ಸುಗ್ರೀವಾಜ್ಞೆ ಹೊರಡಿಸ್ತಾ ಇದೀವಿ ಅಂತ ಸರ್ಕಾರ ಹೇಳಿದ್ರು ಕೂಡ ಕೆಲವೊಂದು ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಹೋಗ್ಬಿಟ್ಟು ಹಣ ಕೇಳ್ತಾ ಇದ್ದಾರಂತೆ. ಇಂಥ ದರಿದ್ರ ಲೋಫರ್ಸ್ಗಳಿಗೆ ಏನು ಹೇಳಬೇಕು? ಇನ್ನು ಮೈಕ್ರೋ ಫೈನಾನ್ಸ್ karnataka ದಲ್ಲಿ ನೂರಾರು ಕಂಪನಿಗಳಿವೆ. ಹಾಗೆ ಧರ್ಮಸ್ಥಳ ಮೈಕ್ರೋ ಫೈನಾನ್ಸ್ ಕಂಪನಿ ಏನಿದೆ, ಧರ್ಮಸ್ಥಳ ಸಂಘದವರು ಕೊಟ್ಟಿರುವಂಥದ್ದು ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಜನ ಇದರಲ್ಲಿ ಫೈನಾನ್ಸ್ ತಗೊಳ್ಕೊಂಡಿದ್ದಾರಂತೆ. ಗಂಡ ಮನೇಲಿ ಇಲ್ಲದೆ ಹೋದಾಗ, ಪುರುಷರು ಮನೇಲಿ ಇಲ್ಲದೆ ಹೋದಾಗಲೂ ಕೂಡ ಹೆಣ್ಣು ಮಕ್ಕಳಿಗೆ ಹಿಂಸೆ ಕೊಡ್ತಾ ಇದ್ರಂತೆ ಮೈಕ್ರೋ ಫೈನಾನ್ಸ್ ಕಂಪನಿಯವರು. ಇನ್ನೇನು ಅದು ಸುಗ್ರೀವಾಜ್ಞೆ ಹೊರಟು ಬರ್ತಾ ಇದೆ. ಈಗಲೂ ಕೂಡ ಏನು ಹೇಳ್ತಿದ್ದೀನಿ, ನಿಮ್ಮ ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಬಂದು ಗೂಂಡಾಗಳ ರೀತಿ, ರಾಕ್ಷಸರ ರೀತಿ, ಲಫಂಗರ ರೀತಿ ವರ್ತನೆ ಮಾಡಿದ್ರೆ ನೇರವಾಗಿ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಬರ್ತದೆ, ಈ ನಂಬರ್ಗೆ ಕಾಲ್ ಮಾಡಿ. ಇದೇ ಸಹಕಾರ ಸಂಘ ಸಂಸ್ಥೆಗಳು ನಿಜಕ್ಕೂ ಕೂಡ ಹಣವನ್ನು ಕೊಟ್ಟಿದ್ದಿದ್ರೆ, ಫೈನಾನ್ಸ್ ಕೊಟ್ಟಿದ್ರೆ ಈ ಕಂಪನಿಗಳು ಯಾಕೆ ಬರ್ತಾ ಇದ್ವು, ನಾಯಿ ಕೊಡೆಗಳಂತ ಯಾಕೆ ಬೆಳೀತಾ ಇದ್ವು ಇವೆಲ್ಲ? ರಾಜ್ಯದಲ್ಲಿ ಹೆಚ್ಚಾಯಿತು ಮೈಕ್ರೋ ಫೈನಾನ್ಸ್ ನರ ರಾಕ್ಷಸ. ಈ ಮೈಕ್ರೋ ಫೈನಾನ್ಸ್ನಿಂದ ಅದೆಷ್ಟು ಹೆಣ್ಣುಮಕ್ಕಳು ತಾಳಿನ ಕಳ್ಕೊಂಡಿದ್ದರು, ಅದೆಷ್ಟು ಜೀವಗಳು ಹಾಳಾಗಿ ಮಣ್ಣಾಗಿ ಹೋಗ್ಬಿಟ್ಟಿದ್ಯೋ, ಇನ್ನು ಎಷ್ಟು ಹೆಣಗಳು ಬೀಳೋದಕ್ಕೆ ಕಾಯ್ತಾ ಇದೆಯೋ ಗೊತ್ತಿಲ್ಲ. ಈ ಮೈಕ್ರೋ ಫೈನಾನ್ಸ್ ಅನ್ನುವಂಥ ಪೆಡಂಭೂತ ಈ ರಾಕ್ಷಸನಿಂದ ಇವತ್ತು karnataka ದ ಜ ಮುಗ್ಧ ಜನರ ಮೇಲೆ, ಹಳ್ಳಿ ಜನರ ಮೇಲೆ ತೊಂದರೆ ಆಗ್ತಾ ಇರುವಂಥದ್ದು. ಸೊ ಆದರೆ ಇದು ಈಗಲೂ ಕೂಡ, ಈ ಕ್ಷಣನೂ ಕೂಡ ಇದು ನಡೀತಾ ಇರುವಂಥದ್ದು. ಇತ್ತೀಚೆಗಷ್ಟೇ ಸರ್ಕಾರದವರು ಸುಗ್ರೀವಾಜ್ಞೆ ಹೊರಡಿಸ್ತೀನಿ ಅಂತ ಬಂದಿದ್ದಾರೆ. ಸುಗ್ರೀವಾಜ್ಞೆ ಒಂದಷ್ಟು ಪಾಯಿಂಟ್ಗಳೆಲ್ಲ ಇದೆ, ಬಟ್ ಅದು ಬಂದ ಮೇಲೆ ನಾವು ಮಾತಾಡ್ಲಿಕ್ಕೆ ಸಾಧ್ಯ ಏನೇನು ಪಾಯಿಂಟ್ಸ್ಗಳಿದೆ, ಯಾ ಹೇಗೆ ಅದು ಉಪಯೋಗ ಬರುತ್ತೆ, ಉಪಕಾರ ಆಗುತ್ತೆ ಅನ್ನುವಂಥದ್ದು. ಅಂದರೆ ಸುಗ್ರೀವಾಜ್ಞೆ ಹೊರಡಿಸ್ತಾ ಇದೀವಿ ಅಂತ ಸರ್ಕಾರ ಹೇಳಿದ್ರು ಕೂಡ ಕೆಲವೊಂದು ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಹೋಗ್ಬಿಟ್ಟು ಹಣ ಕೇಳ್ತಾ ಇದ್ದಾರಂತೆ. ಇಂಥ ದರಿದ್ರ ಲೋಫರ್ಸ್ಗಳಿಗೆ ಏನು ಹೇಳಬೇಕು ಹೇಳಿ? ಸುಗ್ರೀವಾಜ್ಞೆ ಏನು ಹೊರಡಿಸ್ತಾ ಇದ್ದಾರೆ, ಆಕ್ಚುಲಿ ಬರ್ತಾ ಇದೆ, ಸರ್ಕಾರನೂ ಕೂಡ ಹೇಳಿದೆ ಇನ್ಮೇಲೆ ಈ ಥರ ಫೈನಾನ್ಸ್ ಅವ್ರು ಏನಾದ್ರು ಬಂತು ಅಂದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತಲೂ ಕೂಡ ಹೇಳ್ತಾ ಇದೆ. ಆದರೆ ಪೊಲೀಸ್ ಸ್ಟೇಷನ್ ಕೆಲವೊಂದು ಕಡೆ ಕಂಪ್ಲೇಂಟ್ಗಳನ್ನು ತೆಗೆದುಕೊಳ್ತಾ ಇಲ್ಲ. ಪೊಲೀಸರಿಗೆ ನೇರವಾಗಿ ನಾನು ಹೇಳ್ತಾ ಇದ್ದೀನಿ, ಕಂಪ್ಲೇಂಟ್ನ ತೆಗೆದುಕೊಳ್ತಾ ಇಲ್ಲ. ಅದಕ್ಕೋಸ್ಕರ ಮುಗ್ಧ ಜನರು ಇವತ್ತು ಸಾಯ್ತಾ ಇರುವಂಥದ್ದು. ಮೈಕ್ರೋ ಫೈನಾನ್ಸ್ ಸಪೋರ್ಟ್ನ ಪೊಲೀಸರು ಇಂಡೈರೆಕ್ಟ್ ಆಗಿ ಯಾಕೆ ಮಾಡ್ತಿದ್ದಾರಾ ಅನ್ನುವಂಥ ಅನುಮಾನ ಕೂಡ ಇಲ್ಲಿ ಕಾಣುತ್ತೆ. ನೀವು ಸುಗ್ರೀವಾಜ್ಞೆ ಹೊರಡಿಸ್ತಾ ಇದೀವಿ ಅಂತಂದ್ರೂ ಕೂಡ ಇವಾಗಲೂ ಹಳ್ಳಿಗಳ ಕಡೆ ಹೋಗ್ತಾ ಇದೆ ಹೋಗ್ತಾ ಇದಾರಂತೆ. ಆದರೆ ಎಷ್ಟೋ ಜನ ನಮಗೆ ಫೋನ್ ಮಾಡ್ತಾರೆ ಕೆಲವರು, ಆದರೆ ಅವ್ರ ಹೆಸರು ಹೇಳಲ್ಲ, ಅವ್ರ ಜಾಗ ಹೇಳಲ್ಲ, ಆದ್ರೂ ಕೂಡ ಸಹ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಮ್ಮ ಕ್ಯಾಮ್ರಾ ಮಧ್ಯೆ ಬಂದು ಮಾತಾಡಿ ಅಂದರೆ ಯಾರು ಕೂಡ ಮಾತಾಡೋದಕ್ಕೆ ಭಯ ಪಡ್ತಿದ್ದಾರೆ. ಯಾಕೆ ಅಂತಂದರೆ ಮಾತಾಡಿದ್ರೆ ಎಲ್ಲೋ ಒಂದು ಕಡೆ ಈ ಮೈಕ್ರೋ ಫೈನಾನ್ಸ್ ಅನ್ನುವಂಥ ಬಲಿಷ್ಠವಾದಂಥವ್ರು ಹಣ ಇಟ್ಕೊಂಡು ಪೊಲೀಸವ್ರನ್ನ ದುರ್ಬಳಕೆ ಮಾಡಿಕೊಂಡು ಅವರೇ ಮಟ್ಟ ಹಾಕೋ ಕೆಲಸಗಳನ್ನು ಕೂಡ ಆಗ್ತಾ ಇದೆಯಂತೆ. ನಾನು ಎಷ್ಟು ಎಲ್ಲ ಪೊಲೀಸರಿಗೂ ಹೇಳಲ್ಲ, ಒಂದಷ್ಟು ಜನ ಪೊಲೀಸರು ಕೂಡ ನಾನು ಕೇಳ್ಕೊಳ್ತಾ ಇದ್ರೆ ದಯವಿಟ್ಟು ಈ ವಿಷಯದಲ್ಲಾರು ಸ್ವಲ್ಪನಾರು ಮಾನವೀಯತೆನ ತೋರಿಸಿ ಅನ್ನುವಂಥದ್ದು. ಇನ್ನು ಮೈಕ್ರೋ ಫೈನಾನ್ಸ್ karnataka ದಲ್ಲಿ ನೂರಾರು ಕಂಪನಿಗಳಿವೆ. ಕಂಪನಿಗಳು, ಮೈಕ್ರೋ ಫೈನಾನ್ಸ್ ಕಂಪನಿಗಳು karnataka ದಲ್ಲಿ ಕೆಲಸ ಮಾಡ್ತಾ ಇದ್ವೆ. ಹಳ್ಳಿ ಹಳ್ಳಿಗಳಲ್ಲಿ ನುಗ್ತಾ ಇದೆ, ನೂರು ಮನೆಗಳಿರುವಂಥ ಹಳ್ಳಿಗಳಲ್ಲಿ ಕೂಡ ನುಗ್ತಾ ಇದೆ, ಸಿಟಿನೂ ಕೂಡ ಅದು ಬಿಟ್ಟಿಲ್ಲ. ಹಾಗೆ ಧರ್ಮಸ್ಥಳ ಮೈಕ್ರೋ ಫೈನಾನ್ಸ್ ಕಂಪನಿ ಏನಿದೆ, ಧರ್ಮಸ್ಥಳ ಸಂಘದವರು ಕೊಟ್ಟಿರುವಂಥದ್ದು ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಜನ ಇದರಲ್ಲಿ ಫೈನಾನ್ಸ್ ತಗೊಳ್ಕೊಂಡಿದ್ದಾರಂತೆ. ಅಂದರೆ ಬಹುಪಾಲು ಸ ಧರ್ಮಸ್ಥಳ ಸಂಘದ್ದೇ ಆಗಿದೆಯಂತೆ.
ಇನ್ನು ಮಂಗಳೂರಿನಲ್ಲೂ ಕೂಡ ತುಂಬ ದೊಡ್ಡ ಮಟ್ಟದ ಕೂಡ ಚರ್ಚೆ ಆಗ್ತಾ ಇತ್ತು. ಏನಂತಂದ್ರೆ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ದನಿ ಎತ್ತದವ್ರನ್ನ ದನಿ ಅಡಗಿಸುವಂಥ ಅಥವಾ ಅವ್ರಿಗೆ ಪ್ರಾಣಕ್ಕೆ ಅಪಾಯ ಮಾಡುವಂಥ ಬೆದರಿಕೆ ಕರೆಗಳು ಕೂಡ ಬಂದಿದೆಯಂತೆ. ಗಂಡ ಮನೇಲಿ ಇಲ್ಲದೆ ಹೋದಾಗ, ಪುರುಷರು ಮನೇಲಿ ಇಲ್ಲದೆ ಹೋದಾಗಲೂ ಕೂಡ ಹೆಣ್ಣು ಮಕ್ಕಳಿಗೆ ಹಿಂಸೆ ಕೊಡ್ತಾ ಇದ್ರಂತೆ ಮೈಕ್ರೋ ಫೈನಾನ್ಸ್ ಕಂಪನಿಯವರು. ಇನ್ನೇನು ಅದು ಸುಗ್ರೀವಾಜ್ಞೆ ಹೊರಟು ಬರ್ತಾ ಇದೆ. ಈಗಲೂ ಕೂಡ ಏನು ಹೇಳ್ತಿದ್ದೀನಿ, ನಿಮ್ಮ ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಬಂದು ಗೂಂಡಾಗಳ ರೀತಿ, ರಾಕ್ಷಸರ ರೀತಿ, ಲಫಂಗರ ರೀತಿ ವರ್ತನೆ ಮಾಡಿದ್ರೆ ನೇರವಾಗಿ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಬರ್ತದೆ, ಈ ನಂಬರ್ಗೆ ಕಾಲ್ ಮಾಡಿ. ಅವ್ರು ಬಂತು ಅಂದಾಗ ಒಂದು ಲೌಡ್ ಸ್ಪೀಕರ್ ಆನ್ ಮಾಡಿ ನನ್ನ ಹತ್ರ ಕೂಡ ಮಾತಾಡಿ, ನಾವು ರೆಕಾರ್ಡ್ಗಳು ಮಾಡ್ಕೊಳ್ತೀವಿ. ಮಾಡಿಕೊಂಡು ಯಾರು ಫೈನಾನ್ಸ್ ಕಂಪ್ನಿಯವ್ರು ಬಂದಿದ್ದಾರೆ. ಅಷ್ಟೇ ಅಲ್ಲ, ಈಗ ಕೈಯಲ್ಲಿ ಎಲ್ಲರ ಹತ್ರನೂ ಕೂಡ ಮೊಬೈಲ್ ಇದೆ, ಒಂದು ವಿಡಿಯೋ ರೆಕಾರ್ಡ್ ಮಾಡಿ. ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಯಾರು ಕೂಡ ತಡೆಯಲ್ಲ. ಮೈಕ್ರೋ ಫೈನಾನ್ಸ್ ಕಂಪ್ನಿಯವರು ನಿಮ್ಮ ಹಳ್ಳಿಗಳಿಗೆ ಬಂದು ನಿಮಗೆ ತೊಂದರೆ ಕೊಟ್ಟರೆ, ನಿಮಗೆ ದುಡ್ಡು ಕಟ್ಟಿ ಅಂತ ಹೇಳಿದ್ರೆ ನೀವು ಒಂದಷ್ಟು ಕ್ವಶನ್ಗಳನ್ನು ಕೇಳಿ. ಆ ಕ್ವಶನ್ಗಳು ಏನೇನು ಕೇಳಬೇಕು, ಆರ್ ಬಿ ಐ ರೂಲ್ಸ್ ಏನೇನಿದೆ, ಆರ್ ಬಿ ಐ ಗೈಡ್ಲೈನ್ಸ್ಗಳು ಏನೇನಿದೆ, ಯಾವ ಕ್ವಶನ್ಗಳನ್ನು ಕ್ವಶನ್ಗಳನ್ನು ನೀವು ಕೇಳಬೇಕು ಅನ್ನೋದು ಕೂಡ ಮುಂದಿನ ಎಪಿಸೋಡಲ್ಲಿ ನಾನು ನಿಮ್ಗೆ ಕೊಡ್ತೀವಿ. ಆದರೆ ಅದಕ್ಕೂ ಮುಂಚೆ ನೀವು ಜಾಗೃತರಾಗಿರಿ. ಮೈಕ್ರೋ ಫೈನಾನ್ಸ್ ಕಂಪನಿಯವರು ಯಾರೇ ಬರಲಿ, ಅದು ಧರ್ಮಸ್ಥಳ ಸಂಘದವರೇ ಕೂಡ ಬರಲಿ, ಇದೇ ಸಹಕಾರ ಸಂಘ ಸಂಸ್ಥೆಗಳು ನಿಜಕ್ಕೂ ಕೂಡ ಹಣವನ್ನು ಕೊಟ್ಟಿದ್ದಿದ್ರೆ, ಫೈನಾನ್ಸ್ ಕೊಟ್ಟಿದ್ರೆ ಈ ಕಂಪನಿಗಳು ಯಾಕೆ ಬರ್ತಾ ಇದ್ವು, ನಾಯಿ ಕೊಡೆಗಳಂತ ಯಾಕೆ ಬೆಳೀತಾ ಇದ್ವು ಇವೆಲ್ಲ ಅಲ್ವಾ? ನಮ್ಮ ಸರ್ಕಾರದವರು ಅದನ್ನು ಮಾಡಬೇಕಾಗಿತ್ತು, ಫೈನಾನ್ಸ್ ಕೊಡೋಂಥ ಜವಾಬ್ದಾರಿ ಅವ್ರಿಗೆ ಮಾಡಬೇಕಾಗಿತ್ತು. ಅದೇ ಅವ್ರು ಮಾಡಿಲ್ಲ ಅಂತ ತಾನೇ ಇವತ್ತು ಪ್ರೈವೇಟ್ ಕಂಪ್ನಿಗಳೆಲ್ಲ ಬಂದು ಹಳ್ಳಿ ಹಳ್ಳಿನಲ್ಲಿ ನುಗ್ತಾ ಇರೋದು. ಎಷ್ಟು ಪ್ರಾಣಗಳು ಹಾನಿಗಳಾಯಿತು, ಎಷ್ಟು ತಾಳಿಗಳು ಮಾರಾಟ ಮಾಡಿಕೊಂಡ್ರು ಹೆಣ್ಮಕ್ಳು, ಊರು ಬಿಟ್ಟರು, ಎಷ್ಟೋ ಜನ ಮಕ್ಕಳು ಎಜುಕೇಷನ್ನೇ ಮೊಟಕುಗೊಳಿಸಿ ದೂರ ಹೊಟ್ಟೋದ್ರು. ಮೂರು ತಿಂಗಳು ನಾಲ್ಕು ತಿಂಗಳೆಲ್ಲ ದುಡಿಯೋ ದಾರಿ ನೋಡಿಕೊಂಡು ಊರು ಬಿಟ್ಟು ಊರು ಬಿಟ್ಟು ಹೋದರು. ಹೆಂಗೆ ಜೀವನ ಮಾಡ್ತಾರೆ ರೀ? ಅವ್ರಿಗೊಂದು ಸೂರಿರಲ್ಲ, ಹೊರಗಡೆ ಹೋಗಿ ಹೆಂಗೆ ಜೀವನ ಮಾಡ್ತಾರೆ? ಇದನ್ನ ಶಿಕ್ಷಣ, ಇದೇನ ಪರಿಸ್ಥಿತಿ, ಇದೇನ ಮಾನವೀಯತೆ, ಬಡವರ ಪರವಾಗಿ ಇರೋದು ಇದೇನಾ? ಫೈನಾನ್ಸ್ ತಗೊಂಡಿರ್ತೀರಾ, ಅದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಾಗಿ ಸುಮಾರು ಐದು ವರ್ಷದ ಕೂಡ ಕಟ್ತಾನೆ ಇರ್ತೀರ. ಹತ್ತು ಸಾವಿರ ರೂಪಾಯಿ ತೊಗೊಂಡಿದ್ರೆ ನೀವು ಐವತ್ತು ಸಾವಿರಕ್ಕಿಂತ ಜಾಸ್ತಿನೂ ಕೂಡ ಕಟ್ಟಿರ್ತೀರ ಅಲ್ವಾ? ಸೊ ಮುಂದೆ ಈ ರೀತಿ ಕಟ್ಟೋದಕ್ಕೂ ಹೋಗ್ಬೇಡಿ. ಇವತ್ತು ವಾರ ವಾರ ಮನೆ ಹತ್ರ ಬಂದು ದುಡ್ಡು ಇಸ್ಕೊಳ್ತಾ ಇದ್ದಾರೆ. ಯಾವುದೇ ಆರ್ ಬಿ ಐ ಗೈಡ್ಲೈನ್ಸ್ ಅವರು ವಾರ ವಾರ ಹೋಗಿ ಮನೆ ಹತ್ರ ಹೋಗಿ ಧಮಕಿ ಹಾಕಿ ದುಡ್ಡು ಇಸ್ಕೊಳ್ಳಿ ಅಂತ ಯಾವ ಗೈಡ್ಲೈನ್ಸು ಯಾವ ಸರ್ಕಾರನೂ ಹೇಳಿ ಹೇಳಿಲ್ಲ. ಮೈಕ್ರೋ ಫೈನಾನ್ಸ್ ಕಂಪನಿಯವ್ರಿಗೆ ಆದಷ್ಟು ಬೇಗ ಸುಗ್ರೀವಾಜ್ಞೆ ಬಂದು ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರನೇ ಅದು ನಡೆಯೋ ಥರ ಆಗಬೇಕು. ಹಾಗೆ ಮತ್ತೆ ಹೇಳ್ತಿದ್ದೀನಿ, ಆರ್ ಬಿ I ಗೈಡ್ಲೈನ್ಸ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಏನೇನು ಗೈಡ್ಲೈನ್ಸ್, ನೀವು ಏನೇನು ಕ್ವಶನ್ ಮಾಡಬೇಕು ನಿಮ್ಮ ಮನೆ ಹತ್ರ ಬಂದಾಗ ಫೈನಾನ್ಸ್ ಕಂಪನಿಯವರು, ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೋಡ್ತಾ ಇರಿ, ಇದು wrightnews.